Hello and welcome to Insta KAS. Insta KAS ತಮ್ಮ ಮುಂದೆ ಇದೇ ತಿಂಗಳ ಸೆಪ್ಟೆಂಬರ್ 22, 2025ರಂದು Batch-06 ಅನ್ನ ಅನೌನ್ಸ್ ಮಾಡ್ತಾ ಇದೆ. 2025ರ ಇನ್ನುಳಿದಂತಹ ತಿಂಗಳಲ್ಲಿ ಮತ್ತು 2026ನೇ ವರ್ಷದಲ್ಲಿ ಸಾಕಷ್ಟು ನೋಟಿಫಿಕೇಶನ್ಸ್ ಗಳನ್ನ ಮಾಡುವರಿದ್ದಾರೆ. ಸರ್ಕಾರ ಈಗಾಗಲೇ ಅನೌನ್ಸ್ ಮಾಡಿದೆ, 80,000ಕ್ಕಿಂತ ಹೆಚ್ಚು ಸರ್ಕಾರಿ ಹುದ್ದೆಗಳ ನೋಟಿಫಿಕೇಶನ್ ಆಗೋದಿದೆ. ಸೊ ಹಾಗಾಗಿ KAS prelims cum mains ಬ್ಯಾಚ್ಗೆ join ಆದ್ರಂದ್ರೆ ತಮಗೆ ಈ ಒಂದು ಕೋರ್ಸ್ ನಿಂದ ವೆಲ್ ಕ್ವಾಲಿಫೈಡ್ ಟೀಚರ್ಸ್ ಗಳಿಂದ ಉತ್ತಮವಾದಂತಹ ಒಂದು ಕೋಚಿಂಗ್ ಸಿಗುತ್ತದೆ. ಆ ಮೂಲಕ 2026ರಲ್ಲಿ ತಾವು ತಮ್ಮ ಕನಸಿನ ಹುದ್ದೆಯನ್ನ ಗಿಟ್ಟಿಸಿಕೊಳ್ಳೋದಕ್ಕೆ ತುಂಬಾ ಸಹಾಯಕಾರಿಯಾಗುತ್ತದೆ. ಅದರ ಜೊತೆಗೆ One-on-One Mentorship ಸಿಗುತ್ತೆ. ಫ್ಯಾಕಲ್ಟೀಸ್ಗಳು ಸಹ ಲಭ್ಯವಿರುತ್ತಾರೆ. They will be available for you to clear your doubts and to guide you to achieve your goal within a specified time. Thank you all.